Hello guys, good afternoon. ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ. ಟೈಮಿಂಗ್ಸ್ ಬಂದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಹೇಳಿದೆ ನಾನು ಇವತ್ತು Bangalore ಇಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸ್ವಲ್ಪ ಎಲೆಕ್ಟ್ರಿಷಿಯನ್ಸ್ ಐಟಮ್ಸ್ ಎಲ್ಲ ಮಿಕ್ಕಿತ್ತು, ಅದೆಲ್ಲ ರಿಟರ್ನ್ ಕೊಟ್ಟಿದ್ದೀವಿ. ಈಗ ನಾಲ್ಕು ಜನ ಒಂದೇ ಕಡೆ ಸೇರ್ಕೊಂಡಿದ್ದೀವಿ. ಸೊ ನಾಲ್ಕು ಜನ ಒಂದೇ ಕಡೆ ಸೇರಿಕೊಂಡು ಏನು ಸ್ಪೆಷಲ್ ಅಡುಗೆ ಅಂತ ತೋರಿಸ್ತೀನಿ. ಎಲ್ಲರೂ ಸೇರಿಕೊಂಡ್ರೆ ಹೆಂಗಿರುತ್ತೆ ನಮ್ಮ ಮನೆ ಅಂತ ತೋರಿಸ್ತೀನಿ ಬನ್ನಿ. ಯಾರು ಯಾರು ಏನೇನು ಮಾಡ್ತಿದ್ದಾರೆ ಅಂತ, ಅಡುಗೆ ಮನೆ ಎಲ್ಲ ಹೆಂಗಿದೆ ಅಂತ. ಇಲ್ಲಿ ಮಕ್ಕಳ ಸೈನ್ಯ ಇಲ್ಲಿದೆ. ಇದ್ರಲ್ಲಿ ಆ್ಯಕ್ಚುಲಿ ಇನ್ನ ಪೂರ್ವಿ ಮಿಸ್ಸಿಂಗು. ಪೂರ್ವಿ ಬಂದು ಟ್ಯೂಷನಿಗೆ ಹೋಗಿದ್ದಾಳೆ, ಇವನು ಇವತ್ತು ರಜಾ.
ಹೈ ಹೈ.
ಅಲ್ಲಿ ಅಭಿ ಮತ್ತೆ ಋತ್ವಿಕ್ ಆಟ ಆಡ್ತಾ ಇದ್ದಾರೆ. ಇನ್ನು ರಿತಿಕ್ಷಾನು ಈಗ ಜಸ್ಟ್ ಎಂಟ್ರಿ ಆದ್ಲು. ಸೊ ಒಂದು ಕಡೆ ಮೊಮ್ಮಕ್ಕಳು ಸೇರ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಪೂರ್ವಿ ಅಭಿ ಅಂತೂ ಆ್ಯಕ್ಚುಲಿ ಋತ್ವಿಕ್ ಬಂದಿರೋ ಖುಷಿ ಕುಣಿದಾಡ್ತಿದ್ದಾನೆ. ಇವನು ಟ್ಯೂಷನ್ ಚಕ್ಕರ್ ಹಾಕಿ ಕುಣಿದಾಡ್ತಿದ್ದಾನೆ.
ಇದ್ರೆ ನೆಮ್ಮದಿ ಆಗಿರ್ಬೇಕು,
ಏನೇನ
ಇದ್ರೆ ನೆಮ್ಮದಿ ಆಗಿರ್ಬೇಕು.
ಡೈಲಾಗ್ ಕೇಳೋದ್ರಲ್ಲ. ಈಗ ನೆಕ್ಸ್ಟ್ ಯಾರು ಏನ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಹಾಲಲ್ಲಿ ನೋಡ್ತಿರ್ಬೋದು, ಅಮ್ಮ ಮತ್ತು ಅಕ್ಕ ಎಲ್ಲ ಬಿಡಿಸಿಡ್ತಾ ಇದ್ದಾರೆ. ಅಮ್ಮ ಇಷ್ಟು ದಿನ ಅಲ್ಲಿದ್ದರು, ಸೊ ಈಗ ಬಂದು ಎಲ್ಲ ಜೋಡಿಸ್ತಾ ಇದ್ದಾರೆ. ಇಲ್ಲಿ ಎರಡನೇ ಅಕ್ಕ ಚಿಕನ್ ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಳೆ. ಚೆನ್ನಾಗಿ ಕ್ಲೀನ್ ಮಾಡಮ್ಮ, ದುಡ್ಡು ಕೊಡ್ತೀನಿ. ಇನ್ನು ಇವಳು ಏನೇ ರೆಡಿ ಮಾಡ್ಕೊಂತ ಇದೆಯಾ?
Chicken gravy.
ಚಿಕನ್ ಗ್ರೇವಿಗೆ ಎಲ್ಲ ತೋರಿಸು. ಚಿಕನ್ ಗ್ರೇವಿಗೆ ಆಕ್ಚುಲಿ ಎಲ್ಲ ಫ್ರೈ ಮಾಡ್ಕೊಂತ ಇದ್ದಾಳೆ.
ಅದಕ್ಕೆ ನಿಮ್ಗೆ ಅಷ್ಟು ಜನ ಫಾಲೋವರ್ಸ್, ಅಷ್ಟು ಜನ ಲೈಕ್, ಅಷ್ಟು ಜನ ಕಮೆಂಟ್.
ಏನಕ್ಕೆ ಚಿಕನ್ ಕ್ಲೀನ್ ಮಾಡೋದಕ್ಕ? ಯಾರಿಗಾನ ಚಿಕನ್ ಕ್ಲೀನಿಂಗ್ ಇದ್ರೆ ನಮ್ಮ ಅಕ್ಕ ಇರ್ತಾಳೆ, ದಯವಿಟ್ಟು ಕೊಡಿ. ಎಷ್ಟೇ 1 kg chicken clean ಮಾಡಕ್ಕೆ?
ಫಸ್ಟ್ ಆರ್ಡರ್ ಬರ್ರಿ, ಹೋಗಿ ಹೇಳ್ತೀನಿ.
1 kg chicken ಆದ್ರೂ ಕ್ಲೀನ್ ಫ್ರೀಯಾಗಿ ಕ್ಲೀನ್ ಮಾಡ್ಕೊಡ್ತಾರೆ, ಯಾರಾದ್ರೂ ಕೊಡಿ.
ನಿಮ್ಮ ಹೆಸರು ಹೇಳ್ಕೊಂಡ್ ಬಂದ್ರೆ ಎಲ್ರಿಗೂ ಫ್ರೀ ಮಾಡ್ಕೊಡ್ತೀವಿ.
ಇನ್ನ ಇಲ್ಲಿ ಇದು ಬಿರಿಯಾನಿಗೆ, ಇದು ಸಾಂಬಾರಿಗೂ ಕೂಡ ರೆಡಿ ಆಗ್ತಾ ಇದೆ. ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ ಆಮೇಲೆ ಮಾಡಿದ್ಮೇಲೆ ತೋರಿಸ್ತೀನಿ ಬನ್ನಿ ಗೈಸ್. ಚಿಕನ್ ಗೊಜ್ಜು ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದಾಳೆ. ಆಯ್ತೇನೆ? ಇಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನು ಬಿರಿಯಾನಿಗೆಲ್ಲ ಇಲ್ಲಿ ರೆಡಿ ಇದೆ. ಈಗ ಬಿರಿಯಾನಿ ಮಾಡಬೇಕು. mutton ಇಲ್ಲಿದೆ, mutton ಸಾಂಬಾರು ಮಾಡಬೇಕು. ಏನೋ ಪೇಸ್ಟ್ ಮಾಡ್ಕೊತಾ ಇದ್ದಾಳೆ ಬಿರಿಯಾನಿಗೆ. ಸೊ ಬಿರಿಯಾನಿ ಆದಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಕಲರ್ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆದಮೇಲೆ ಹೆಂಗೆ ಹೆಂಗೆ ಕಾಣಿಸುತ್ತೆ ಅಂತ ನೋಡ್ತೀನಿ. ನೋಡಿದ್ರಲ್ಲ, ಈಗ ಆ್ಯಕ್ಚುಲಿ mutton ಸಾರು. ಸೊ ಬನ್ನಿ ಹೆಂಗಿದೆ ತೋರಿಸ್ತೀನಿ. ಸೊ ಇನ್ನು ಕುದೀತಾ ಇದೆ. ಸೊ mutton ಸಾರು ರೆಡಿ ಆಗಿದೆ. ಈಗ ಈಗ ಆಕ್ಚುಲಿ ಇಕ್ಕಿದ ಬೇಳೆ ಸೀಸನ್ ಆಗಿರೋದ್ರಿಂದ ಫುಲ್ ಇಕ್ಕಿದ ಬೇಳೆನೆ ಹಾಕಿ mutton ಸಾಂಬಾರ್ ಮಾಡಿದ್ದೀನಿ.
ಯಾವತ್ ಹಾಕಿದ್ಯಾ? ಏ, ಯಾವತ್ ಹಾಕಿದ್ಯಾ? ತಿಕಾ ಮುಚ್ಕೊಂಡ್ ಹೋಗೋಣ.
ಗಮ್ಮಂತ ಇದೆ. ಸೊ ಎಲ್ಲರೂ ನಾಲ್ಕು ಜನ ಒಟ್ಟಿಗೆ ಸೇರಿರೋ ಖುಷಿಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೇಕು.
ಇಲ್ಲಡೆ. ಯಾವತ್ ಹಾಕಿದ್ಯಾ? ಇಲ್ಲೋಡೆ ಅನ್ನಕ್ಕೆ.
ಇನ್ನು ಈ ಕಡೆ ಮಂಜು ಆಕ್ಚುಲಿ ಚಿಕನ್ ಬಿರಿಯಾನಿಗೆ ಒಗ್ಗರಣೆ ಹಾಕಿ ಇಟ್ಟೋಗಿದ್ದಾಳೆ.
ಬಿಡಡೆ. ನಾನು ಹಾಕದೇ ಇಲ್ಲ ಕಣೆ.
ಬನ್ನಿ ತೋರಿಸ್ತೀನಿ ಹೆಂಗ್ ಹಾಕಿದ್ದಾಳೆ ಅಂತ. ಇದು ಬಿರಿಯಾನಿಗೆಲ್ಲ ಒಗ್ಗರಣೆ ಹಾಕಿ ಸಖತ್ ಟೇಸ್ಟಿಯಾಗಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಸೊ ಇನ್ನೇನು ರೆಡಿ ಆಗತ್ತೆ ಇದನ್ನು ಕೂಡ. ಸೊ ಒಂದ್ ಕಡೆ mutton ಸಾಂಬಾರು, ಒಂದ್ ಕಡೆ ಬಿರಿಯಾನಿ ಎಲ್ಲ ಆದ್ಮೇಲೆ ಎಲ್ಲ ನಾಲ್ಕು ಜನ ಸೇರಿ ನಮ್ಮ ಅಕ್ಕ ಆಕ್ಚುಲಿ ಟೀಸ್ ಮಾಡ್ತಾ ಇದ್ದಾಳೆ.
ಇವಳೇ ದಬ್ಬಾಕಿರೋದು.
mutton ಸಾರು ಅಷ್ಟೇ, ನಾನು ಎಲ್ಲ ಅವರೇ ಮಾಡಿರೋದು. ಎಲ್ಲರೂ ಒಟ್ಟಿಗೆ ಹೆಂಗೆ ಎಂಜಾಯ್ ಮಾಡ್ಕೊಂಡು ತಿಂತೀವಿ ಅಂತ ಶೇರ್ ಮಾಡ್ತೀನಿ ಬನ್ನಿ. ಎಷ್ಟೊತ್ತಾಗುತ್ತೆ?
ಇನ್ನ ಅರ್ಧ ಅವರ್ ಆಗುತ್ತೆ.
ಇನ್ನ ಅರ್ಧ ಅವರ್ ಆಗುತ್ತಾ? ಹಾಫ್ ಅನ್ ಅವರಿಗೆ ಮುಗೀತಾ?
ಎಲ್ಲ ರೆಡಿ ಆಗಿದ್ದು ಹಾಫ್ ಅನ್ ಅವರ್. ಎಲ್ಲ ಒಂದೊಂದು ಐಟಮ್ ಹಾಕಿ ಅದ್ರ ಫ್ಲೇವರ್ ಬಿಡೋಕೆ ಟ್ರೈ ಮಾಡ್ಬೇಕಲ್ಲ ಅದಕ್ಕೆ.
ಗೈಸ್ ಇಲ್ಲಿ ನೋಡಿ ಕುಡ್ಲಜ್ತಾ ಇರೋದು. ಆ್ಯಕ್ಚುಲಿ ನಾವು ದೃಷ್ಟಿ ಆಗಿರುತ್ತೆ ಹೊರಗಡೆಯಿಂದ ತಂದ್ರೆ ಅಂತ ಈ ಥರ ಕುಡ್ಲಜ್ತೀವಿ. ನೋಡಿ ಕಾಣಿಸ್ತಾ ಇದೆಯಾ ಕುಡ್ಲಜ್ಜಿರೋದು? ಸೊ ಕುಡ್ಲಜ್ಜಿ ಅದನ್ನ ಹಂಗೆ ಹಿಂಗೆ ಇಟ್ಬಿಡ್ತೀವಿ. ಕುಡ್ಲಜ್ಜಿದಾಗ ಆ್ಯಕ್ಚುಲಿ ಅದು ಕಂಠ ಸ್ಮೆಲ್ ಬರುತ್ತೆ. ಅಲ್ಲಿ ಬೈತಾ ಇದೆ, ಇಲ್ಲಿ ಇಟ್ಟಿದ್ದಾರೆ ನೋಡಿ, ಅದು ಎಷ್ಟು ಕೆಟ್ಟದಾಗಿ ಸ್ಮೆಲ್ ಆಗ್ತಾ ಇರುತ್ತೆ. ನಮ್ಮ ರೋಡಲ್ಲಂತೂ ನಮ್ಮ ಮೇಲೆ ಜಾಸ್ತಿ ಹದ್ದಿನ ಕಣ್ಣುಗಳು ಜಾಸ್ತಿ. ಅಕ್ಕ ತಂಗಿ ನೋಡಿ ಹೆಂಗಿರ್ತಾರೆ ಅಂತ. ಸೊ ಅದಕ್ಕೆ ಅನ್ಸುತ್ತೆ ಅದಷ್ಟು ದೃಷ್ಟಿ ಆಗಿರೋದು. ನಾ ಎಲ್ಲ ಹುಡುಗರು ಆಟಾಡಕ್ ಹೋಗಿದ್ದಾರೆ, ಬಂದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ. ಎಲ್ಲ ಹುಡುಗರು ಈಗ ಬಂದ್ರು. ಸೊ ಎಲ್ರು ಊಟಕ್ಕೆ ಚಿಕನು ಏನೇನೋ ಬೇಗ ರೆಡಿ ಮಾಡಿ ಅಂತ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ. ಸೊ ಇಲ್ಲಿ ಇವಳು ರೆಡಿ ಮಾಡ್ತಾ ಇದ್ದಾಳೆ, ಇನ್ನೇನ್ ಚಿಕನ್ ಹಾಕ್ಬೇಕು. ಅದು ಫ್ರೈ ಮಾಡ್ತಾ ಮಾಡ್ತಾ ನೋಡ್ತಿರ್ಬೋದು ಫ್ಲೇವರ್ ಹೆಂಗ್ ಚೆನ್ನಾಗಿದೆ. ಕಲರ್ ನೋಡಕ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಬೇಗ ಮಾಡಿ ಹುಡುಗರೆಲ್ಲ chicken biryani ಕಾಯ್ತಾ ಇದ್ದಾರೆ. ಬಂದ್ಲು ಪಾರ್ಕಲ್ಲಿ ಚೆನ್ನಾಗಿ ಕುಣ್ದು. ಏನೇ ಬಿರಿಯಾನಿ ಸ್ಮೆಲ್ ಬರ್ತೈತಾ?
ಇಲ್ಲ, ನೀರ್ ಕುಡಿಯಕ್ ಬಂದೆ. ನೀರ್ ಕುಡಿಯಕ್ ಬಂದೆ.
ಆಕ್ಟಿಂಗ್ ಮಾಡ್ತಾ ಇದ್ದಾಳೆ. ಆಕ್ಚುಲಿ ಬಂದಿದ್ದವಳು ಅಡುಗೆ ಏನೇನ್ ಮಾಡ್ತಾ ಇದ್ದಾಳೆ ನೋಡಿ, ಫ್ಲೇವರ್ ತಗೊಂಡು ಬಾಯಲ್ಲಿ ಒಂದು ಪೀಸ್ ಇಕ್ಕೊಂಡ್ ಬಂದಿದ್ದಾಳೆ. ತೋರ್ಸು, ತೋರ್ಸಲ್ಲಿ.
ಇಲ್ಲ. ಇಲ್ಲ, ನಿಜ ಬಾಯಲ್ಲಿ ಏನು ಇಲ್ಲ.
ತಿಂದ್ಬಿಟ್ಟು. ಇನ್ನು ಎಲ್ಲರೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ತೊಳೆದು ಅಕ್ಕ ಕೊಟ್ಟಳು. ಸೊ ವರ್ಷೆಲ್ಲ ಕೊಟ್ಟರೆ ಮಂಜು ಎತ್ತಿಡ್ತಾ ಇದ್ಲು. ಇನ್ನು ನಿತಿನ್ ಮೇಲೆ ಸ್ವಲ್ಪ ಕೋಪ ಇತ್ತು, ಯಾಕೆಂದರೆ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಿರ್ಲಿಲ್ಲ ಅಂತ ಮನೆಯವರೆಲ್ಲ ಸೇರಿ ಯಾವ ಥರ ಬೋಧನೆ ಕೊಡ್ತಾಯಿದ್ದೀವಿ ನೋಡಿ.
ನಿಂತ್ಕೋಬೇಕು, ಡಾಕ್ಟರ್ಗಳಾಗಿರ್ಲಿ ಇಂಜಿನಿಯರ್ ಆಗ್ಲಿ, ಯಾವನಾನ ಬರ್ತಾನೆ, ಇಂಥ ಕೆಲ್ಸ ಇದೆ, ಇವತ್ತಿನ ಸಂಬಳ ಇಷ್ಟು, ಹಿಂಗಾಗತ್ತೆ. ಓದಿಲ್ಲ, ಓನ್ ಸ್ಕಿಲ್ಸ್ ಇಲ್ಲ ಅಂದ್ರೆ ಎಲ್ಲ ಬೆಗ್ ಮಾಡ್ಬೇಕು ನೋಡು ಅಮ್ಮ ತಾಯಿ ಅಂತ ನಿಮ್ಗೆ ಎಲ್ರಿಗೂ ಹೇಳ್ತಾ ಇರೋದು.
ನಿಂಗೆ ಲೋಪ, ನಾನು ನಿಂಗೆ ಎಲ್ಲಾರ್ಗು.
ಈಗ ದಿನದ ಕೇಳಿದ ಕೆಲ್ಸ ಸಿಮೆಂಟ್ ಗಾರೆ ಕೆಲ್ಸಕ್ಕೆ ಅಲ್ಲಿ ಹೋಗ್ತೀವಿ ಹುಡ್ಕೊಂಡು. ನೆಕ್ಸ್ಟ್ ಎಜುಕೇಶನ್ ಇದೇ ಲೆವೆಲ್ ಬರುತ್ತೆ. ಡಾಕ್ಟರ್ಗಳು, ಇಂಜಿನಿಯರ್ಸ್ ಎಲ್ಲ ಅಲ್ಲಿ
ಏನಾ?
ಅದಕ್ಕೆಲ್ಲ
ಇರ್ಬೇಕು.
ಏಯ್.
ಮಿಷಿನ್ಗಳೇ ಈಗ ಗೋಡೆ.
ಎಲ್ಲ ಮಿಷಿನ್ ಬಂದ್ಬಿಡುತ್ತೆ.
ಮಿಷಿನ್ ಪ್ಯಾಕಿಂಗ್ ಮಾಡೋದು ಈ ಪೇಂಟ್ ಹೊಡಿಯೋದು ಅದು ಮಿಷಿನ್.
ಎಲ್ಲ ಮಿಷಿನ್. ಏನೇನು ಕೆಲಸ ಇರಲ್ಲ, ಓನ್ ಸ್ಕಿಲ್ಸ್ ಇರ್ಬೇಕು. ಅದೇನೇನ್ ಮಾಡ್ತೀಯ ಮಾಡು, ಹೇಳಿದೀನಿ ಒಂದ್ ಬೆಗ್ ಮಾಡಿಲ್ಲ ನೀನು ನೋಡು.
ನೀನು ಏನೋ ಏನ್ ಮಾಡ್ತಾಳೆ ನಿಮ್ಮಮ್ಮ?
ಮತ್ತೆ ಈ ಫುಟ್ಪಾತ್ ಮೇಲೆ ಚಿಕನ್ ಸೆಂಟರ್ ಹಾಕೋತಾರಲ್ಲ, ಎಲ್ಲ ಎತ್ತೆಸಿತಾರೆ, ಯಾರು ಇಡಂಗಿಲ್ಲ. ಟ್ಯಾಕ್ಸ್ದು ಇಲ್ಲಿ ಜಾಗ ಇಡಂಗಿಲ್ಲ, ರೋಡ್ ಎಲ್ಲ ಹೋಗ್ಬಿಡುತ್ತೆ.
ಏನಿಲ್ಲ ರೀಸನ್. ಕೊರೋನಾನೇ ಬಂದು ತೋರಿಸಿಲ್ವಾ? ಮಾತ್ರ ಉಳ್ಕೊಂಡ್ರು ಕೊರೋನಾ ಟೈಮ್. ಅದು ಬಿಟ್ರೆ ಇನ್ ಮಿಕ್ಕಿದ ಎಷ್ಟು ಜನ ಎಲ್ಲ ಸುಮ್ಮನಾಗ್ಲಿ.
ಲ್ಯಾಪ್ಟಾಪ್ ಅಲ್ಲೇ ಕೆಲಸ ಮಾಡ್ಕೊಂಡ್ ಮನೆ. ನೆಕ್ಸ್ಟ್ ಅದು ಇಲ್ಲ, ಎಲ್ಲ ಎಐ ಟೆಕ್ನಾಲಜಿ. ಇವಾಗ ಟೈಪಿಂಗ್ ನಾನೇ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನಿಲ್ಲ, ಈಗ ಒಂದು ಗೂಗಲ್ ಅಲ್ಲಿ ನನ್ನೊಂದು ಡ್ರಾಫ್ಟ್ ಲೆಟರ್ ರೆಡಿ ಮಾಡ್ಕೊಡು ಅಂದ್ರೆ ಬರುತ್ತೆ. ಇವ್ರಿಗೆ ಏನ್ ಕೆಲಸ ಇಲ್ಲ.
ಯಾಕಪ್ಪ ಅವನಿಗೆ ಈ ಥರ ಬೋಧನೆ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊತಿದ್ದೀರಾ? ಸೊ ಇತ್ತೀಚೆಗೆ ಸ್ವಲ್ಪ ಹಠ ಜಾಸ್ತಿ ಮಾಡ್ತಾಯಿದ್ದಾನೆ, ಹಾಗಾಗಿ ಮುಂದೆ ಫ್ಯೂಚರ್ ಹೆಂಗಿರುತ್ತೆ ಅಂತ ಹೇಳಿ ಇದು ಮಾಡ್ತಾಯಿದ್ಲು. ಇನ್ನು ನನ್ನ ತಂಗಿ ಡಿಪಾರ್ಟ್ಮೆಂಟಲ್ಲಿರೋದ್ರಿಂದ ಅವ್ರ ಡಿಪಾರ್ಟ್ಮೆಂಟಲ್ಲಿ ಯಾವ ಯಾವ ಥರ ನಡೀತಿದೆ ಅನ್ನೋದನ್ನು ಅವಳು ಕೂಡ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾಯಿದ್ಲು. ಈಗಂತೂ AI app ಬಂದಿರೋದ್ರಿಂದ ತುಂಬ ಈಸಿಯಾಗಿದೆ, ಕೆಲಸದ ಕೂಡ ಪ್ರೆಷರು ಕೂಡ ಕಡಿಮೆ ಆಗಿದೆ. ನೆಕ್ಸ್ಟು ಮನುಷ್ಯರ ಅವಶ್ಯಕತೆಯೇ ಇರಲ್ಲ ಅಂಥೇಳಿ ಅವಳು ಅನಿಸಿದ್ಲು. ಇನ್ನು ಅಷ್ಟರಲ್ಲಿ ಬಿರಿಯಾನಿ ಆಗಿತ್ತು. ಟೈಮ್ ಬಂದು 6:30 ನೋಡ್ತಿರ್ಬೋದು ನೀವು. ಇನ್ನು ತೇಜಸ್ ಅವರೆಲ್ಲ ಬೆಳಗ್ಗೆಯಿಂದ ಆ್ಯಕ್ಚುಲಿ ಫಂಕ್ಷನ್ಗೆ ಹೋಗಿ ಬಂದಿದ್ದಷ್ಟೇ, ಇನ್ನು ಮಧ್ಯಾಹ್ನ ಕೂಡ ಅವರು ಊಟ ಮಾಡಿರಲಿಲ್ಲ. ಹಾಗಾಗಿ ಸೊ ಈಗ ಬಿರಿಯಾನಿ ತಿನ್ಕೊಂಡು ಆಮೇಲೆ ಮುದ್ದೆ ಮಾಡಿ ತಿನ್ನೋಣ ಅಂಥೇಳಿ ಎಲ್ಲರೂ ಬಿರಿಯಾನಿ ತಿಂತೀವಿ. ಇನ್ನು ಬಿಸಿ ಇರೋದ್ರಿಂದ ನಿತಿನೇ ತೊಗೊಂಡು ಬಂದ. ನಿತಿನು ಆ್ಯಕ್ಚುಲಿ ಹೊರಗಡೆ ಹೋಗಿ ಈಗಷ್ಟೇ ಬಂದ. ಸೊ ಬೆಳಗ್ಗೆಯಿಂದ ಬಂದಿರಲಿಲ್ಲ ಅಂಥೇಳಿ ನಾವು ಕೂಡ ಅವನಿಗೆಲ್ಲ ಬೈದ್ವಿ. ಇನ್ನು ಫೈನಲಿ ಎಲ್ಲರೂ ಕೂಡ ಬಿರಿಯಾನಿ ತಿನ್ನಬೇಕಾದ್ರೂ ಅಷ್ಟೇ ನೋಡ್ತಿರ್ಬೋದು ನೀವು. ಸೊ ಒಟ್ಟಿಗೆ ಕೂತ್ಕೊಂಡು ಈ ಥರ ಎಂಜಾಯ್ ಮಾಡಿಕೊಂಡೆ ನಾವು ಯಾವಾಗಲೂ ತಿನ್ನೋದು. ನಮಗಂತೂ ತುಂಬ ಖುಷಿ ಆಯಿತು.
ಅಷ್ಟೇ ಒಂದ್ ರೌಂಡ್ ಎಲ್ಲರೂ ಬಿರಿಯಾನಿ ತಿಂದು ಗೇಮ್ ಆಡ್ತಾ ಇದಾರೆ ನೋಡಿ.
59 ಇಲ್ಲ.
Number 37.
ಅರ್ಧ.
Number 26.
ಹಾ, ಸೂಪರ್ ಸೂಪರ್.
Number 3 ಅಲ್ಲ, ಸಾರಿ, 35.
35 ದೇವ್ರ ಇನ್ನೊಂದ್ಸತಿ ಒಳ್ಳೇದ್ ಮಾಡಿ.
ಯಾವ್ದು ಫಸ್ಟ್ ಲೈನ್ ಕಂಪ್ಲೀಟ್ ಆಗಿದ್ಯಾ?
ಇನ್ನು ಎರಡೆರಡು ಎಲ್ಲಾದ್ರೂ ಎರಡೆರಡು.
Number 61.
+1 +1.
ಮಂಜು, ಒಂದಾದ್ರೂ ಹೇಳು ಮಂಜು. ಮಂಜು, ಬೇರೆದನ್ನ ಹೇಳು ಮಂಜು.
ಏ, 61 ಇಲ್ವಾ? ಅದೇನದು?
ನೋಡೇ ಇಲ್ಲ ಮಂಜು, ಮಂಜು.
Number 57.
7 I got.
ಎಲ್ಲಿ?
Manju, first number 1 2 3 ಅದ್ರಲ್ಲಿ ಹೇಳು.
ಇವಾಗ ಹೇಳಿದ್
No, no favouritism. Number 74.
ಹೌದು, +-20.
Number 8.
ಅಭಿ ನಂಬರ್ ನಾನು 1 to 10 ಎಲ್ಲ ಹೇಳಿದೀನಿ. ಇಲ್ಲ, ಹೇಳಿಲ್ಲ.
ಅಲ್ಲಿ ಹೇಳಿಲ್ಲ.
ನಂಬರ್ 63.
63.
ಯಾರು ಇಂಟ್ರೆಸ್ಟ್ ಗೇಮ್ ಆಡ್ತಾ ಇದ್ರೆ ನನ್ನ ಮಗನಿಗೆ ನೋಡಿ ಏನ್ ಖುಷಿ ಆಗ್ತಾ ಇದೆ ಅಂತ.
ಏನೋ ಮಮ್ಮಿ? ನಂಬರ್ 22.
ಅಯ್ಯೋ.
ಅಯ್ಯೋ, ಏನ್ ಅರ್ಥ ಆಗ್ತಿದ್ಯೋ ಗೊತ್ತಿಲ್ಲ. ಎಲ್ರು ನಗ್ತಾ ಇದ್ರೆ ಇವನು ನಗ್ತಾ ಇದ್ದಾನೆ.
Next world cup.
Number 55.
-1.
ಹೆಂಗಪ್ಪ ನಗೋದು?
ಮುಂಚೆ 88 ಆಗತ್ತಲ್ಲ.
88 ಆಗಿ ಇಲ್ಲ.
6 ಉಲ್ಟಾ ಮಾಡು, 67 ಐತೆ ನನ್ನ ಹತ್ರ.
ನಂಬರ್ 40 ಫುಲ್ ಆಯ್ತಾ? ಇನ್ನೊಂದು 65, 65.
Next complete.
Complete full.
ಯಾವ್ದು?
ನಂದು.
ಫಸ್ಟ್ ಚಿಕ್ಕಪ್ಪ, ಸೆಕೆಂಡ್ ಅಭಿ, ಥರ್ಡ್.
ಯಾವ್ದಾರ ಲಾಸ್ಟ್ ನಿಮ್ದು?
65.
65.
ಹೌದಾ?
ಏ, ಚಿಕ್ಕಪ್ಪ ಸಿಕ್ಕೈತೆ ನಾವು.
Okay.
Price ನಿಮ್ಮ ಮಾವನ.
Third prize Loki, second prize Abhi, first prize
Prize ಕೊಡು.
ಇನ್ನೊಂದ್ಸತಿ, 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 ಬೇರೆ ಬೇರೆ.
ಇಷ್ಟೊತ್ತು ಗೇಮ್ ಆಡಿ ಎಲ್ಲ ಎಂಜಾಯ್ ಮಾಡಿ ಮಕ್ಕಳನ್ನೆಲ್ಲ ಸ್ವಲ್ಪ ಖುಷಿ ಪಟ್ಟು ಈಗ ಮುದ್ದೆ ಮಾಡ್ತಾ ಇದ್ದಾಳೆ ಅಕ್ಕ. ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮುದ್ದೆನೆ. ಸೊ ಇನ್ನೇನು ಹುಡುಗರೆಲ್ಲ ಆಲ್ರೆಡಿ ಒಂದು ರೌಂಡ್ ಬಿರಿಯಾನಿ ತಿಂದಿದ್ದಾರೆ. ಆ್ಯಕ್ಚುಲಿ ಮಧ್ಯಾಹ್ನ ಊಟ ಯಾರೂ ಮಾಡಿರಲಿಲ್ಲ. ಸೊ ಹಾಗಾಗಿ ಒಂದು 6 ಗಂಟೆಯಲ್ಲೇ ಬಿರಿಯಾನಿ, 6:30 ಆಗಿತ್ತು. ಸೊ ಬಿರಿಯಾನಿ ತಿಂದಾಯಿತು. ಈಗ ಟೈಮಿಂಗ್ಸ್ ಬಂದು 9 ಗಂಟೆ ಆಗಿದೆ. ಸೊ ಈಗ ಮುದ್ದೆ ಮಾಡ್ತಾ ಇದ್ದಾಳೆ. ಮುದ್ದೆಗೆ ಆ್ಯಕ್ಚುಲಿ mutton ಸಾಂಬಾರು, ಚಿಕನ್ ಗೊಜ್ಜು, ಬಿರಿಯಾನಿ ಅಂತೂ ಖಾಲಿ ಆಗಿದೆ. ಇನ್ನು ಮುದ್ದೆ ಮಾಡಿ ತಿಂದು ಇವತ್ತಿನ ಡೇ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಊಟ ಮಾಡಿ ಎಲ್ಲರೂ ಒಂದು ಸ್ವಲ್ಪ ಮಾತಾಡಿ ಎಂಜಾಯ್ ಮಾಡಿಕೊಂಡು ಹೋಗೋದು. ಮುದ್ದೆ ಮಾಡೋದು ಯಾವಾಗಲೂ ಇವಳೇ ಜಾಸ್ತಿ ಜನಕ್ಕೆ. ಯಾಕೆ ಅಂದ್ರೆ
ಕೆಲ್ಸಕ್ಕೆ ಅಂತ ಇಟ್ಕೊಂಡ್ಬಿಟ್ಟಿದ್ದೀರಾ ಮುದ್ದೆ ಮಾಡಕ್ಕೆ.
ಮುದ್ದೆ ಮಾಡೋದು ಕೆಲ್ಸನಾ?
ಇನ್ನೇನು ತಗೋ ಮಾಡ.
ಜಾಸ್ತಿ ಮಾಡಕ್ಕೆ ಆಗಲ್ಲ ಇವಾಗ, ಇಲ್ಲ ಅಂದಿದ್ರೆ ಮಾಡ್ತಾ ಇದ್ದೆ. ಈಗ ಊಟ ಮಾಡಿ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಸೊ ಇವತ್ತಿನ ಡೇ ಮುಗಿಸ್ಬೇಕು. ಬನ್ನಿ ಊಟಕ್ಕೆಲ್ಲ ರೆಡಿ ಮಾಡೋಣ.
ಇನ್ನು ಅಕ್ಕ ಮುದ್ದೆ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಜಾಸ್ತಿ ಇತ್ತಲ್ಲ, ಹಾಗಾಗಿ ಮಾವ ನಾನೇ ತೀಡ್ತೀನಿ ಅಂದ್ಕೊಂಡು ಬಂದರು. ಬಟ್ ಅಕ್ಕ ನಾನೇ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅಕ್ಕನಿಗೆ ಹಾಟ್ ಬಾಕ್ಸ್ ಎಲ್ಲ ಕೊಟ್ಟು ಭಾವ ಹೆಲ್ಪ್ ಮಾಡ್ತಾಯಿದ್ರು. ಯಾಕಂದರೆ ನಾನು ಕೂಡ ಬೆನ್ನೋವು ಹೋಗೋಕ್ಕಾಗಲಿಲ್ಲ. ಇನ್ನು ಮಾವನೇ ತುಂಬ ಹೆಲ್ಪ್ ಮಾಡ್ತಾರೆ ಆ್ಯಕ್ಚುಲಿ. ಸೊ ಇಲ್ಲಿ ಎಲ್ಲರೂ ಜನ ಜಾಸ್ತಿ ಇರೋದ್ರಿಂದ ಮುದ್ದೆ ಎಲ್ಲ ಹಾಟ್ ಬಾಕ್ಸ್ಗೆ ಇಡೋಣ ಅಂಥೇಳಿ ಹಾಟ್ ಬಾಕ್ಸ್ಗೆ ಇಡ್ತಾಯಿದ್ರು. ಇವತ್ತಂತೂ ಬೆಳಗ್ಗೆಯಿಂದ ಎಲ್ಲರ ಜೊತೆ ಕಾಲ ಕಳೆದಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಟೈಮ್ ಪಾಸ್ ಮಾಡಿದ್ದೀವಿ. ನಾನು ಬಂದಿದ್ದು ಆ್ಯಕ್ಚುಲಿ ಶನಿವಾರ. ನಾನು ಬಂದಾಗ ಅಂದ್ಕೊಂಡೆ ಇನ್ನು 3 ದಿನ ಇರ್ತೀನಿ ಅಂತ. ಸೊ ಶನಿವಾರ ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮನೆಗೆ ಬರೋ ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ಇನ್ನು ಅವತ್ತಿನ ದಿನ ಅಂತೂ ಬಂದಿದ್ದರಲ್ಲೇ ಕಾಲ ಕಳೆದೋಗಿತ್ತು.
ಇನ್ನು ಭಾನುವಾರ ಇದೆಯಲ್ಲ ಅಂತ ಅಂದ್ಕೊಂಡೆ, ಇವತ್ತಂತೂ ಫುಲ್ಲು ಬೆಳಗ್ಗೆಯಿಂದ ಎಂಜಾಯ್ ಮಾಡ್ಕೊಂಡಿರೋದೇ ಆಗೋಯ್ತು. ಸೊ ನಾವು ಅಕ್ಕ ತಂಗಿದೀರು ಈ ಥರ ಸೇರಿದಾಗ ಎಲ್ಲರೂ ಒಂದು ಕಡೆ ಸೇರಿ ಏನಾದರೂ ಈ ಥರ ಸ್ಪೆಷಲ್ ಮಾಡ್ಕೊಂಡು ತಿಂದು ಕಾಲ ಕಳೀತೀವಿ. ಇನ್ನು ಊರಿಗೆ ಬಂದರೂ ಅಷ್ಟೇ, ಅಥವಾ ನಾನು ಇಲ್ಲಿಗೆ ಬಂದರೂ ಅಷ್ಟೇ, ಅವರು ಅಲ್ಲಿಗೆ ಬಂದರೂ ಅಷ್ಟೇ, ನಾವು ಯಾವಾಗಲೂ ಇದೇ ಥರ ಎಂಜಾಯ್ ಮಾಡ್ತೀವಿ. ಕೆಲವರೆಲ್ಲ ತುಂಬ ಜನ ಅನ್ಕೊತಾ ಇರ್ತಾರೆ, ಅಕ್ಕ ತಂಗಿದಿರು ಅಥವಾ ತಂದೆ ತಾಯಿ ಇರೋವರೆಗೂ ಎಲ್ಲ ಎಂಜಾಯ್ ಮಾಡಬೇಕು, ಆ ಮೂಮೆಂಟ್ಸ್ನ ಎಂಜಾಯ್ ಮಾಡಬೇಕು ಅಂತ. ಇಲ್ಲದೇ ಇರೋರು ನನಗೂ ನನ್ನ ಕಷ್ಟ ಸುಖಕ್ಕೆ ಅಕ್ಕ ಆಗಲಿ ತಂಗಿ ಆಗಲಿ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಮಾತಾಡ್ತಾರೆ. ಬಟ್ ನಾವು ಏನೇ ಕಿತ್ತಾಡಿದ್ರು ಏನೇ ಮಾಡಿದ್ರು ಈ ಥರ ಬಂದಾಗ ಎಲ್ಲರೂ ಒಂದಾಗ್ತೀವಿ. ಇಲ್ಲೇ ಆದರೂ ಅಷ್ಟೇ ಅಥವಾ ಊರಿಗೆ ಬಂದಾಗಾದರೂ ಅಷ್ಟೇ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮಗೆ ಆ್ಯಕ್ಚುಲಿ ಈ ಥರ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋದ್ರಲ್ಲಿ ಏನೋ ಒಂಥರ ಸಮಾಧಾನ. ಎಲ್ಲರ ಮನೇಲೂ ನಾವು ನೋಡ್ತಾ ಇರ್ತೀವಿ. ಸೊ ಅಕ್ಕಂದಿರಾಗಿರ್ಬೋದು ಅಥವಾ ಭಾವಂದಿರಾಗಿರ್ಬೋದು, ಅದು ಅವ್ರನ್ನ ಕಂಡ್ರೆ ಇವರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವರಿಗಾಗಲ್ಲ, ಆ ಥರ ಇರ್ತಾರೆ. ಬಟ್ ನಮ್ಮ ಮನೇಲಿ ಏನಂದರೆ ನಾವೇನು ಕಿತ್ತಾಡಲ್ಲ ಅಂತಲ್ಲ, ನಾವು ಕಿತ್ತಾಡ್ತೀವಿ, ಬಟ್ ಅದು ಕ್ಷಣ ಮಾತ್ರಿಕದಲ್ಲಿ ಅಷ್ಟೇ. ಸೊ ಆಗಲೇ ಹೇಳಿದ್ನಲ್ಲ, ಯಾರಾದರೂ ಮನೇಲೊಬ್ಬರು ದೊಡ್ಡವ್ರು ಇರಬೇಕು ಅಂತ. ನಾವು ಏನೇ ತಪ್ಪು ಮಾಡಿದ್ರು ಕೂಡ ಅಮ್ಮ ನಮಗೂ ತಿದ್ದಿ ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಾಳೆ ನಾವು ಹೋಗಬೇಕಾದ್ರೆ ಇನ್ಮೇಲೆ ಅಮ್ಮ ನನ್ನ ಜೊತೆ ಬರಲ್ಲ, ಇಲ್ಲೇ ಇರ್ತಾರೆ. ಬಟ್ ಅದಂತೂ ನನಗೂ ಕೂಡ ತುಂಬ ಫೀಲ್ ಇದೆ. ಹಾಗೆ ಋತ್ವಿಕ್ನು ಕೂಡ ಇಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನು ನಾನು ಊಟ ಮಾಡಬೇಕಾದ್ರೆ ಎಲ್ಲರೂ ರೇಗಿಸ್ತಾಯಿದ್ರು, ಆ್ಯಕ್ಚುಲಿ ಇನ್ನು ಹೋಗ್ತೀರಾ, ಇನ್ನು ಅವನ್ನ ಬಿಟ್ಟು ಹೋಗ್ತೀಯಾ, ಹಾಗೆ ಹಿಂಗೆ ಅಂತ. ಇನ್ನೇನು ಮಾಡೋದು, ಬಟ್ ವಾಸ್ತವ ಏನಿದೆ ಅದನ್ನು ಅರ್ಥ ಮಾಡ್ಕೊಂಡು ಬಾಳಲೇಬೇಕಲ್ಲ. ಇನ್ನು ಎಲ್ಲರೂ ಊಟ ತಿಂದ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ನಾವು ಈ ಥರ ಎಂಜಾಯ್ ಮಾಡ್ತೀವಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಇದ್ದಾಗಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಎಲ್ಲರೂ ಆ ಮೂಮೆಂಟ್ಸ್ನ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ಚೆನ್ನಾಗಿದ್ದಾಗ ಜಗಳ ಆಡ್ಕೊತಾರೆ, ಇನ್ನು ಕೆಲವ್ರನ್ನ ನಾನು ನೋಡ್ತಾ ಇರ್ತೀನಿ, ಆಸ್ತಿ ವಿಚಾರಕ್ಕಾಗಿರ್ಬೋದು ಅಥವಾ ಬೇರೆ ಯಾವುದೇ ವಿಚಾರ ಆಗಿರ್ಬೋದು, ತುಂಬ ಜನ ಜಗಳ ಆಡ್ತಾ ಇರ್ತೀರ. ಬಟ್ ಜಗಳ ಆಡಿ ಬೇರೆಯವ್ರು ಚೆನ್ನಾಗಿದ್ದಾಗ ನೋಡಿ ನೋಡೋ ಅವ್ರ ಥರ ನಾವಿಲ್ಲ ಅಂತ ಅಂದ್ಕೊಳೋ ಬದಲು ಒಂದು ಕಷ್ಟನೋ ಸುಖನೋ ಒಂದೇನೇ ತಪ್ಪಾದ್ರೂ ಕೂಡ ಅಲ್ಲೇ ಸರಿ ಪಡಿಸ್ಕೊಂಡು ಸೊ ಒಟ್ಟಾಗಿ ಹೋದರೆ ಸರಿ ಹೋಗುತ್ತೆ. ನಾವು ಇನ್ನು ಅಕ್ಕ ಒಬ್ಬಳೇ ಬಡಿಸ್ತಾಯಿದ್ಲು ಅಂತ ಹೇಳಿ, ಬೇಡ ಎಲ್ಲ ತೊಗೊಂಬ ಇಲ್ಲಿ ನಾವೇ ಬಡಿಸ್ಕೊಂಡು ತಿನ್ನೋಣ ನಾವೇ ಅಲ್ವಾ ಅಂತ ಹೇಳಿ ಎಲ್ಲ ಹೀಗೆ ಮುಂದೆ ತಂದಿಟ್ಕೊಂಡು ಈ ಥರ ತಿಂತಾಯಿದ್ದೀವಿ. ನೀವು ಯಾರೆಲ್ಲ ಈ ಥರ ಮುಂದೆ ತಂದಿಟ್ಕೊಂಡು ಈ ಥರ ಒಟ್ಟಿಗೆ ಕೂತು ಊಟ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಸಾಮಾನ್ಯವಾಗಿ ನಾವು ಬೇರೆ ಯಾರಾದರೂ ಇದ್ದರೆ ಈ ಥರ ತಂದಿಟ್ಕೊಳಲ್ಲ, ನಮ್ಮನೆಯವರು ಇದ್ದಾಗ ಎಲ್ಲರೂ ಒಂದೇ ಅಲ್ವಾ ಅಂತ ಹೇಳಿ ಎಲ್ಲ ಮುಂದೆ ತಂದ್ಕೊಂಡು ಈ ಥರನೇ ಕೂತು ಊಟ ಮಾಡ್ತೀವಿ. ಹೊರಗಡೆಯವ್ರು ಇದ್ದರೆ ಅವ್ರು ಏನು ಅಂದ್ಕೊಳ್ತಾರೋ ಅಂತ ಸ್ವಲ್ಪ ಹಿಂಜರಿತೀವಿ ಅಷ್ಟೇ. ಬಟ್ ನಮ್ಮನೆಯವರೇ ಆಗಿರೋದ್ರಿಂದ ಆ ಥರ ಏನು ಹಿಂಜರಿಕೆ ಏನಿಲ್ಲ ನಮಗೆ.
ಇವತ್ತು ಆ್ಯಕ್ಚುಲಿ ಸೊ ಮಧ್ಯಾಹ್ನದ ಊಟಕ್ಕೆ ಬಿರಿಯಾನಿ ಮಾಡಿದ್ವು, ಬಟ್ ಲೇಟ್ ಆಗಿರೋದ್ರಿಂದ ಲೇಟ್ ಸಂಜೆ ತಿಂದ್ವಿ 6 ಗಂಟೆಗೆ. ಇನ್ನು ಇವಾಗ mutton ಸಾಂಬಾರು ಮತ್ತು ಚಿಕನ್ ಗೊಜ್ಜಿತ್ತು, ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡಿ ಒಟ್ಟಿಗೆ ಮಾತಾಡಿಕೊಂಡು ಇನ್ನು ಗೃಹ ಪ್ರವೇಶ ಯಾವಾಗ ಇಡ್ತೀರಾ ಏನು ಅಂತ ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ವಿ. ಸೊ ಇಲ್ಲ ಫೆಬ್ರವರಿಗೆ ಬೇಡ, ಏಪ್ರಿಲ್ಗೆ ಇಡೋಣ ಅಂಥೇಳಿ ಎಲ್ಲ ಮಾತಾಡಿಕೊಂಡು ಬೇಗ ಇಟ್ಟರೆ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಇರೋದ್ರಿಂದ ಬೇಗ ಬೇಡ ಅಂದ್ಕೊಂಡು ಮಾತಾಡ್ತಿದ್ವಿ. ಬಟ್ ಭಾವ ಇಲ್ಲ, ನಮ್ಮಿಂದ ವೆಯ್ಟ್ ಮಾಡಬೇಡಿ, ಬೇಗನೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನೇ ಸ್ವಲ್ಪ ಹಿಂಜರಿತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲರೂ ಬಂದು ಎಂಜಾಯ್ ಮಾಡ್ಕೊಂಡು ಬಂದರೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಬೇಡ, ಆವಾಗಲೇ ಇಡೋಣ ಅಂತ. ಇನ್ನು ಎಲ್ಲ ಊಟ ಮಾಡಿ ನಾವು ಕೂಡ ಸ್ವಲ್ಪ ಹೊತ್ತು ಮುಗಿಸಿ ಅವರು ಕೂಡ ಹೊರಟರು.
ಬಾಯ್.
ಬಾಯ್.
ಈಗಷ್ಟೇ ನಿತಿನು ಅಲ್ಲ ಗಿರ್ಜಾ ಮತ್ತೆ ಮಾವ ಎಲ್ಲ ಹೋದ್ರು. ಇವತ್ತಿನ ಬ್ಲಾಗ್ ನೋಡಿದ್ರಲ್ಲ, ಆಲ್ರೆಡಿ ಟೈಮಿಂಗ್ಸ್ ಬಂದು 11 ಗಂಟೆ ಆಗಿದೆ. ನಮ್ ನಿತಿನ್ ಆಕ್ಚುಲಿ
ಏನು ಬೀಳ್ತ
ಬಿದ್ದ ಸರಿಯಾಗಿ ಕ್ಯಾಮ್ರಾ ಗೈಡ್ ಆಗಕ್ ಬಂದು.
ಬೇಕಾ?
ಸೊ ಟೈಮ್ ಬಂದು ನೋಡ್ತಿರ್ಬೋದು, ಆಲ್ರೆಡಿ 10 ಗಂಟೆ ಆಗ್ಬಿಟ್ಟಿದೆ. ಸೊ ಎಲ್ಲರೂ ಮಲ್ಗೋ ಟೈಮ್ ಆಯ್ತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಫುಲ್ ಎಂಟೈರ್ ಫ್ಯಾಮಿಲಿ ಜೊತೆ ಇವತ್ತಂತೂ ಫುಲ್ ಖುಷಿಯಾಗಿ ಕಾಲ ಕಳೆದಿದ್ದಾಯ್ತು. ಸೊ ಇವತ್ತು ಮತ್ತೆ ನಿನ್ನೆ
ಇವತ್ತು ಲಕ್ಷ್ಮಿಗೆ ಏನು ನೋವಿಲ್ಲ.
ಪಾಸ್ವರ್ಡ್ ಹೇಗೆ?
ನಮ್ಮಮ್ಮ ಏನು ಹೇಳ್ತಿದ್ದಾರೆ, ಏನಮ್ಮ?
ಲಕ್ಷ್ಮಿಗೆ ಏನು ನೋವಿಲ್ಲ ಇವತ್ತು.
ಆಮೇಲೆ ಅಜ್ಜಿ ಕೆಲಸ ಮಾಡೋ ಕಾಟ ತಪ್ತು.
ಮಲಗಿದ್ದಾರೆ.
ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, take care.